ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಬನ್ನಿ, ಈ ದಿನ ನಾಟಿ ಕೋಳಿ ಸಾರು ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋ ಮೂಲಕ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಒಂದು ಕುಕ್ಕರ್ನಲ್ಲಿ ಒಂದು 3/4 kg ಅಷ್ಟು ನಾನು ಮಾಂಸನ ತೊಗೊಂಡಿದ್ದೀನಿ. ಒಂದು 5 ವಿಜಿಲ್ ಬರೋ ಹಾಗೆ ಉಪ್ಪು ಹಾಕದೆ ಅದನ್ನು ಸ್ಟವ್ ಮೇಲೆ ಇಟ್ಟು ವಿಜಿಲ್ ಮಾಡಿಸ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಇನ್ನೊಂದು ಕುಕ್ಕರ್ ಪ್ಯಾನಲ್ಲಿ ನಾನು ಮಸಾಲೆಗೆ ಬೇಕಾಗಿರುವಂಥ ಐಟಮ್ಸ್ ಎಲ್ಲ ಹಾಕ್ಕೊಂಡು ಕೆಂಪಿಗೆ ಹುರ್ಕೊಳ್ತಾ ಇದ್ದೀನಿ. ಪುದೀನ ಕೂಡ ತೊಗೊಂಡಿದ್ದೀನಿ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಮೆಣಸು, ಹಾಗೆ ಈರುಳ್ಳಿ, ಇದನ್ನೆಲ್ಲ ಕೆಂಪದಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ನಾವು ಕೆಂಪಗೆ ಫ್ರೈ ಮಾಡ್ಕೋಬೇಕು. ಹಾಗೆ ಇದಕ್ಕೆ ನಾನು ಟೊಮೆಟೊ ಸೇರಿಸ್ತಾ ಇದ್ದೀನಿ. ಟೊಮೆಟೊ ಕೂಡ ಎಲ್ಲ ಹಾಕಲೇಬೇಕು. ಹಾಗೆ ಕೊಬ್ಬರಿ ತುರಿನ ಸೇರಿಸ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆ ಕೂಡ ನಾನು ಸೇರಿಸ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಕೆಂಪಿಗೆ ಹುರಿದಿದ್ದಾದ್ಮೇಲೆ ನಾನು ಇಲ್ಲೊಂದು ಮಿಕ್ಸಿ ಜಾರ್ನಲ್ಲಿ ಖಾರಕ್ಕೆ ತಕ್ಕ ಹಾಗೆ ಒಣಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ಹಾಗೆ ಧನಿಯಾ ಪೌಡರ್ ಒಂದು 3.25 ಸ್ಪೂನಷ್ಟು ಧನಿಯಾ ಪೌಡರ್ ನಾನು ಸೇರಿಸ್ತಾ ಇದ್ದೀನಿ. ತೆಂಗಿನ ತುರಿ ನಾನು ಒಂದು ಅರ್ಧ ದೊಡ್ಡ ಹೋಳು ಇರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ ಸಾರಿಗೆ. ಅದನ್ನ ನೋಡಿಕೊಂಡು ನಾವಿಲ್ಲಿ ಧನಿಯಾ ಪೌಡರ್ ತಗೋಬೇಕಾಗುತ್ತೆ. ಹುರಿದಿರೋ ಅಂತಹ ಮಸಾಲೆ ಐಟಮ್ನೆಲ್ಲ ನಾನು 2 ಬ್ಯಾಚಲ್ಲಿ ನಾನು ಅದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಅದು ನುಣ್ಣಗೆ ಅರಿಬೇಕಾಗುತ್ತೆ, ಇಲ್ಲಾಂದರೆ ಸಾರು ಕನ್ಸಿಸ್ಟೆನ್ಸಿ ಸರಿಯಾಗಿರೋದಿಲ್ಲ. ನಾವು ಏನಕ್ಕೆ ಇಲ್ಲಿ ಟೊಮೆಟೊ ಹಾಕ್ತೀವಿ ಅಂದರೆ ಈ ಮಸಾಲೆದೆಲ್ಲನೂ ಏನು ಹೇಳ್ತಾರೆ, ಘಾಟಿರುತ್ತಲ್ಲ ಅದನ್ನೆಲ್ಲ ಅದು ಟೊಮೆಟೊ ಒಡೆದಾಕುತ್ತೆ ಅಂತ ಹೇಳ್ಬಿಟ್ಟು ನಾವು ಅದನ್ನ ಟೊಮೆಟೊನ ನಾವು ಸೇರಿಸೋದು. ಈಗ ನೋಡಿ, ಎಷ್ಟು ತುಂಬ ನಾವು ಅದನ್ನ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಬೆಂದಿದೆಯೋ ಇಲ್ಲ ನೋಡೋಣ. ಉಪ್ಪು ಹಾಕಬಾರ್ದು. ಒಂದು 5ರಿಂದ 6 ವಿಜಿಲ್ ಹಾಕಿಸ್ಕೊಂಡಿದ್ದಾದ್ಮೇಲೆ ನಾವು ಇದಕ್ಕೆ ಮಸಾಲೆನ ಸೇರಿಸ್ಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಬೇಕು. ಇದು ತುಂಬಾನೇ ಕುದಿಬೇಕಾಗುತ್ತೆ, ಅಂದ್ರೆ ತುಂಬಾನೇ ನಾವು ಇದನ್ನ ಬೇಯಿಸ್ಬೇಕಾಗುತ್ತೆ. ಹಾಗಾಗಿ ಒಂದೇ ಸಾರಿ ಎಷ್ಟು ನಿಮಗೆ ನೀರು ಬೇಕಾಗುತ್ತೋ, ತೆಳು ಬೇಕಾಗುತ್ತೋ ಅಥವಾ ಮಂದ ಬೇಕಾಗುತ್ತೋ ನೋಡಿಕೊಂಡು ನೀರು ಸೇರಿಸ್ಬಿಟ್ಟು ನಾವು ಇದನ್ನ ಒಂದು ಸುಮಾರು ಒಂದು 5ರಿಂದ 6 ವಿಜಿಲ್ ಬರೋವರೆಗೂ ನಾವು ಒಲೆ ಮೇಲೆ ಇಡಬೇಕಾಗುತ್ತೆ. ಈ ಹಂತದಲ್ಲಿ ನಾವು ಉಪ್ಪು ಹಾಕೋಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಬಿಟ್ಟು ವಿಜಿಲ್ನ ಹಾಕ್ಬೇಕಾಗುತ್ತೆ. ಒಂದು ಸ್ವಲ್ಪ ಕೂಡ ನಾನು ಬೆಂದಿರೋದಿಲ್ಲ, ಒಂದು ಸ್ವಲ್ಪ ಕಟ್ಟು ಬಿಟ್ಟಿರುತ್ತೆ ಅಷ್ಟೇ ಮೊದಲೇ ನಾವು ಕೂಗಿಸ್ಕೊಂಡಾಗ. ಈಗ ಒಂದು 5 ವಿಜಿಲ್ ಬರೋವರೆಗೂ ಅದನ್ನ ಒಲೆ ಮೇಲೆ ಇಡೋಣ. ನೋಡಿ, ನೀವೇ ನೋಡ್ತಾ ಇರ್ಬೋದಲ್ಲ, ಬೆಂದಿದೆಯಾ ನೋಡೋಣ. ನೋಡಿ, ಇದು ಓಪನ್ ಮಾಡಿದ ತಕ್ಷಣ ಯಾವ ರೀತಿಯಾಗಿ ಆ ನಾಟಿ ಕೋಳಿನಲ್ಲಿರುವಂತಹ ಆ ಚರ್ಮದ್ದಾಗಿರ್ಬೋದು, ಅದೆಲ್ಲ ಏನಿದೆ ಎಣ್ಣೆ ಅದೆಲ್ಲ ಈ ರೀತಿಯಾಗಿ ತೇಲ್ಕೊಂಡು ಬಂದಿರುತ್ತೆ. ಅದನ್ನ ನಾವು ತಿನ್ಬಾರ್ದು, ಅದನ್ನೆಲ್ಲ ತೆಗ್ದಾಕ್ಬೇಕು. ನೋಡಿ, ಇದು ಮೊಟ್ಟೆ ಕೋಳಿ ಆಗಿರೋದ್ರಿಂದ ಅದ್ರದ್ದೇನಿದೆ ಮೊಟ್ಟೆಗಳು ಅದೆಲ್ಲಾನು ಮೊದಲೇ ಹಾಕಿದ್ರೆ ಅದೆಲ್ಲ ನುಣ್ಣಗಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾವು ಆಮೇಲೆ ಹಾಕಿ ಅದನ್ನ ಒಂದು ವಿಜಿಲ್ ಕೂಗಿಸ್ಕೊಳ್ತೀವಿ. ನೋಡಿ, ಇಲ್ಲಿ ಮುದ್ದೆ ಯಾವ ರೀತಿ ಮಾಡ್ತಾ ಇದ್ದೀನಿ. ಒಂದು ನಾವು ಏನೇ ಯಾವುದೇ ಒಂದು ಅಳತೆನಲ್ಲಿ ನಾವು ಹಿಟ್ಟು ತಗೊಂಡಾಗ 2ರಷ್ಟು ನಾವು ನೀರು ಹಾಕೊಂಡು ಆ ಮುದ್ದೆ ಮಾಡ್ಬೇಕಾಗುತ್ತೆ. ಚೆನ್ನಾಗಿ ನೀರು ಕುದ್ದಿದಾದ್ಮೇಲೆ ನಾವು ಹಸಿಟ್ಟು ಹಾಕ್ಬೇಕು. ಕಲ್ಸಕ್ ಹೋಗ್ಬಾರ್ದು. ಸುಮ್ಮನೆ ಹಸಿಟ್ಟು ಹಾಕಿದ ತಕ್ಷಣ ಒಂದು ಕೋಲು ಇಟ್ಬಿಟ್ಟು ನಾವು ಅದನ್ನ ಮುಚ್ಚಿಬಿಡ್ಬೇಕು. ನೋಡಿ, ಅಲ್ಲಿ ಒಂದು ವಿಜಿಲ್ ಆಗಿದೆ, ಸಾರು ಆಗಿದೆ ಅಂತ ತಿಳ್ಕೊಳ್ತೀನಿ. ನೋಡಿ ಯಾವ ರೀತಿ ಆಗಿದೆ ಅಂತ ನೋಡಿಸ್ತೀನಿ.
ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಎಷ್ಟು ನಾನು ನೀರು ಹಾಕಿದೆ ನೋಡಿ, ಕುದ್ದು ಅದು ಯಾವ ರೀತಿಯಾಗಿ ಕನ್ಸಿಸ್ಟೆನ್ಸಿ ಆಗಿ ಬಂದಿದೆ ನೋಡಿ. ಮೊಟ್ಟೆ ಎಲ್ಲನೂ ಎಷ್ಟು ಚೆನ್ನಾಗಿ ಬೇದಿದೆ. ಈ ಹಂತದಲ್ಲಿದ್ದಾಗ ನಾಟಿ ಕೋಳಿ ಸಾರು ತುಂಬ ರುಚಿಯಾಗಿರುತ್ತೆ ನೋಡಿ. ಈಗ ನಾವು ಕೊತ್ತಂಬರಿ ಹಾಕಬೇಕು. ಮೊದಲೇ ಕೊತ್ತಂಬರಿ ಹಾಕಕ್ಕೆ ಹೋಗ್ಬಾರ್ದು. ನೋಡಿ, ನಾಟಿ ಕೋಳಿ ಸಾರು ತುಂಬ ಚೆನ್ನಾಗಾಗಿದೆ. ತುಂಬ ಚೆನ್ನಾಗಿ ಕೂಡ ಪೀಸುಗಳೆಲ್ಲ ಬೆಂದಿದೆ. ನೀವು ಇದೇ ರೀತಿಯಾಗಿ ಮಾಡಿ ನೋಡಿ. ಅನ್ನ, ಮುದ್ದೆ, ಇಡ್ಲಿ, ದೋಸೆಗೂ ಕೂಡ ಈ ಸಾರು ತುಂಬಾ ಚೆನ್ನಾಗಿರುತ್ತೆ. ನೀವು ಮಾಡಿ ಯಾವ ರೀತಿಯಾಗಿ ಸಾರು ಬಂತು ಅನ್ನೋದನ್ನು ಕಮೆಂಟ್ ರೂಪದಲ್ಲಿ ತಿಳಿಸಿ. ಮುದ್ದೆ ಕೂಡ ಇದು ರೆಡಿಯಾಗಿದೆ. ಮುದ್ದೆ ಚೆನ್ನಾಗಿ ಕುದ್ದಿದ್ದಾಗಿದೆ. ನಾವು ಇಳಿಸ್ಬಿಟ್ಟು ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಗಂಟಿಲ್ದಂಗೆ ಕಲಸಿ ಅದನ್ನು ನಾವು ಚೆನ್ನಾಗಿ ನಾದಿ ನಾದಿ ಮುದ್ದೆ ಕಟ್ಟಿದಾಗ ಬೆಣ್ಣೆ ಹಂಗೆ ಮುದ್ದೆ ಚೆನ್ನಾಗಿ ಬರುತ್ತೆ. ತುಂಬ ಏನು ಹೇಳ್ತಾರೆ, ಮೃದುವಾಗಿ ಮುದ್ದೆ ಬರುತ್ತೆ. ಇದಕ್ಕೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದು ಒಂದು ನಾಟಿ ಕೋಳಿಯ ಸಾರಿನ ನನ್ನ ಒಂದು ಈ ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.